ಭಾಳ ಹುರುಪಿನಿಂದ ಎಲ್ಲರೂ ನಮ್ಮ ಮುಖಂಡರುಗಳು ಕೂಡ ಎಲ್ಲರೂ ಕೂಡ ನಾವು ಭಾಗವಹಿಸ್ತಾ ಇದ್ದೇವೆ. ಅನವಶ್ಯಕವಾಗಿ ನಮ್ಮ ಮೇಲೆ ಇಲ್ಲಿದ ಅಲ್ಲ ಸಲ್ಲದ ಆಪಾದನೆಗಳು ಮಾಡಿ ನಮ್ಮನ್ನು 40% ಸರ್ಕಾರ ಅಂತ ಹೇಳಿ ಇವತ್ತು ಇವರು ಲೂಟಿ ಹೊಡಿತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಜನ ಇವತ್ತು ರಾಜ್ಯ ಜನ ನೋಡ್ತಾ ಇದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ.
ಕೆಆರ್ ಪುರಂ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಮಾಜಿ ಸಚಿವರಾದ ಭೈರತಿ ಬಸವರಾಜ್ ಅವರು ನಮ್ಮ ಜೊತೆಲಿದ್ದಾರೆ. ಕೇಳೋಣ ಬನ್ನಿ, 5ನೇ ದಿವಸ ಪಾದಯಾತ್ರೆ ಭಾಗವಹಿಸ್ತಿದ್ದೀರಾ, ಏನ್ ಹೇಳಕ್ ಬಯಸ್ತೀರಾ ಸರ್ ಇವತ್ತು?
ಇವತ್ತು 5ನೇ ದಿವಸ ಪಾದಯಾತ್ರೆ ಭಾಳ ಹುರುಪಿನಿಂದ ಎಲ್ಲರೂ ನಮ್ಮ ಮುಖಂಡರುಗಳು ಕೂಡ ಎಲ್ಲರೂ ಕೂಡ ನಾವು ಭಾಗವಹಿಸ್ತಾ ಇದ್ದೇವೆ. ನಿಜವಾಗ ಕೂಡ ಇದೊಂದು ಐತಿಹಾಸಿಕ ಪಾದಯಾತ್ರೆ ಅಂತೇಳಿ ಹೇಳಲಿಕ್ಕೆ ಕೂಡ ನನಗೆ ಭಾಳ ಸಂತೋಷ ಆಗ್ತದೆ. ಇವತ್ತು ಎಲ್ಲ ಈ ಭಾಗದ ಎಲ್ಲ ಮುಖಂಡರುಗಳು, ರೈತ ಮುಖಂಡರುಗಳು ಎಲ್ಲರೂ ಕೂಡ ಒಂದು ವಿಶೇಷವಾಗಿ ಹಸಿರು ಶಾಲನ್ನು ಹಾಕೋ ಮುಖೇನ ಮಂಡ್ಯ ಏನು ರೈತರ ನಾಡು ಅಂತ ಏನಿದೆ ಅದಕ್ಕೆ ಒಂದು ಗೌರವ ಕೊಡೋಂಥ ಕೆಲಸವನ್ನು ಇವತ್ತೆಲ್ಲ ನಾವು ಮಾಡ್ತಾಯಿದ್ದೀವಿ.
ಸರ್, ಬಿಜೆಪಿ ಅವರನ್ನೇ 40% ಸರ್ಕಾರ, ಪೇ ಸಿಎಂ ಅಭಿಯಾನ ಎಲ್ಲ ಮಾಡಿದ್ರು, ಅವರು ಭ್ರಷ್ಟಾಚಾರದ ಬಗ್ಗೆ ಮಾಡ್ತಿರೋದು ಹಾಸ್ಯಾಸ್ಪದ ಅಂತ ಹೇಳ್ತಾರೆ.
ನೋಡಿ, ಒಂದು ವಿಷಯ ಹೇಳಿದ್ದು ಅದೇ ಹೇಳ್ತಾ ಇರ್ತಕ್ಕಂಥದ್ದು. ಕಳೆದ ಸರ್ಕಾರದಲ್ಲಿ ನಾನು ಕೂಡ ಸಚಿವನಿದ್ದೆ. ಆ ಸಂದರ್ಭದಲ್ಲಿ ಅನವಶ್ಯಕವಾಗಿ ನಮ್ಮ ಮೇಲೆ ಇಲ್ಲಿದ ಅಲ್ಲ ಸಲ್ಲದ ಆಪಾದನೆಗಳು ಮಾಡಿ ನಮ್ಮನ್ನು 40% ಸರ್ಕಾರ ಅಂತ ಹೇಳಿ ಇವತ್ತು ಇವರು ಲೂಟಿ ಹೊಡಿತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಈಗ ನಿನ್ನೆ ಕೂಡ ಆ ಶಾಸಕರಂತ ಬೇಳೂರು ಗೋಪಾಲಕೃಷ್ಣ, ಮೊನ್ನೆ ಅಲ್ಲಿ ಇದರಲ್ಲಿ ಗುಲ್ಬರ್ಗಾದಲ್ಲಿ ಆ PSI ಆತ್ಮಹತ್ಯೆ ಆದಂಥ ಪ್ರಕರಣ, ಅಲ್ಲಿ ಶಾಸಕರು ಯಾರು ಚೆನ್ನಾರೆಡ್ಡಿ ಅಂತೇಳಿ. ಸೊ ಇವರೆಲ್ಲ ನೋಡಿದ್ರೆ ಇದೊಂದು ರೀತಿಯ ದರೋಡೆಕೋರ ಸರ್ಕಾರನ ಹೇಳಿದ್ರೆ ತಪ್ಪಾಗಲಾರ್ದು.
ಸರ್, ಮೂಡ ಹಗರಣ ಏನಾಗಿದೆ, ಅದರಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರದ್ದು ಕೂಡ ಎಲ್ಲ ಹಗರಣಗಳು ಇದೆ ಅಂತ ಹೇಳ್ತಿದ್ದಾರೆ ಸರ್.
ಯಾರ್ದನೇ ಇರಲಿ, ಏನನ್ನೇ ಇರಲಿ, ಅದನ್ನು ಬಹಿರಂಗಪಡಿಸಲಿ ಅಥವಾ ತನಿಖೆ ಕೊಡಿಸ್ಲಿ. ಆ ತನಿಖೆ ಎದುರಿಸಲಿಕ್ಕೆ ನಮ್ಮ ಪಕ್ಷ ಎಲ್ಲ ನಾವೆಲ್ಲ ಸಿದ್ಧವಾಗಿದ್ದೀವಿ. ಅದನ್ನು ಸುಮ್ಮನೆ ಬರೀ ಹೇಳೋದು ಹೇಳೋದು ಹೇಳೋದೇ ಆಗಿದೆ. ಯಾರು ಅದನ್ನು ಮಾಡ್ತಾಯಿಲ್ಲ. ಮಾಡಲಿ, ಯಾರು ಇದ್ದಾರೆ, ಯಾರು ತಗೊಂಡಿದ್ದಾರೋ ಅವರು ಹೇಳಲಿ. ಅವರು ನ್ಯಾಯಯುತವಾಗಿ ತೆಗೆದುಕೊಂಡಿದ್ದಾರೋ ಅನ್ಯಾಯಯುತವಾಗಿ ತೆಗೆದುಕೊಂಡಿದ್ದಾರೋ ಅದನ್ನು ಹೇಳ್ಬೇಕಲ್ಲ, ಅದು ಭಾಳ ಮುಖ್ಯ
ಸೊ ಇದೆಲ್ಲ ನೈತಿಕತೆ ಹೊಣೆ ಹೊತ್ತು ಸಿಎಂ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡ್ತಿದ್ದಾರೆ ಸರ್.
ಅಲ್ಲ. ಈಗ ಅದಕ್ಕೋಸ್ಕರ ನಾವು ಇವತ್ತೆಲ್ಲ ಪಾದಯಾತ್ರೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಆ ಕೆಲಸ ನೋಡೋಣ ಏನೇನು ಆಗ್ತದೆ ಈಗ ಮುಂದಿನ ದಿನಗಳಲ್ಲಿ. ಇದ್ರದ್ದೆಲ್ಲ ಜನ ಇವತ್ತು ರಾಜ್ಯ ಜನ ನೋಡ್ತಾ ಇದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ, ಯಶಸ್ವಿ ಆಗ್ತದೆ.
ಒಟ್ಟಾರೆಯಾಗಿ ಪಾದಯಾತ್ರೆ ಯಶಸ್ವಿ ಆಗುತ್ತೆ. ಬೈರತಿ ಬಸವರಾಜಣ್ಣವ್ರಿಗೆ.
ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಂದಾದಾರರಾಗಿ.